Hello friends, welcome to Nagaratna cooking channel. ನಾನಿವತ್ತು ಒಂದು ಹೊಸ ರೆಸಿಪಿ ಹೇಳ್ಕೊಡ್ತೀನಿ. ಯಾವುದಂದ್ರೆ ಅಕ್ಕಿ ರೊಟ್ಟಿ ಮಾಡೋದು. ಅದು ಹೇಗಂದ್ರೆ, ಈ ಕಪ್ಪಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿನಿ. ಈಗ ಈ ಥರ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕಿ ಈ ಥರ ಬಾಯ್ಲ್ ಮಾಡೋಕೆ ಇದನ್ನು. ಅಂದರೆ ಈಗ ಜಿಗಿ ಹಾಕ್ಬೇಕಾದ್ರೆ ಒಂದು ನೀರು ಹೊರಗೆ ಬರ್ಬಾರ್ದಲ್ಲ, ಅದಕ್ಕೆ ಈ ಥರ ಬಾಯ್ಲ್ ಹಾಕಿ ಈ ನೀರು ಕುದಿಯೋಕೆ ಇಡ್ತೀನಿ. ಈ ಗ್ಲಾಸಲ್ಲೇ ಎರಡು ಗ್ಲಾಸ್ ನೀರು ಹಾಕ್ಬೇಕು ಜಿಗಿಗೆ. ಈ ಥರ ಎರಡು ಗ್ಲಾಸ್ ನೀರು ಹಾಕಿ ಈ ಗ್ಯಾಸ್ ಆನ್ ಮಾಡಿ ಜಿಗಿ ಕೈಯಲ್ಲಿ ಇಡ್ತೀನಿ. ಈ ಥರ ಇದು ಕಳ ಕಳ ಕುದ್ದಂದು ಜಿಗಿ ಹಾಕಿ ತೋರಿಸ್ತೀನಿ. ಈಗ ನೀರು ಈ ಥರ ಕಳ ಕಳ ಕುದೀತಾ ಇದೆ. ಇದನ್ನು ಈ ಜಿಗಿ ಹಾಕಿ ತೋರಿಸ್ತೀನಿ. ಈಗ ಈ ಥರ ನೀರು ಹಾಕಿ ಇದನ್ನು ಜಿಗಿ ತಿರುಗಬೇಕು, ಗಟ್ಟಿಯಾಗೋವರೆಗೆ ತಿರುಗಬೇಕು ಇದನ್ನು ಈ ಥರ. ಈಗ ಈ ಥರ ಜಿಗಿ ರೆಡಿಯಾಗಿದೆ. ಇದು ಸಪ್ಪನ್ ಮಾಡಿದರೆ ಟೇಸ್ಟ್ ಬರಲ್ಲ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ, ಈ ಸಣ್ಣಗೆ ಹೆಚ್ಚಿ ಸಣ್ಣ ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಟಿನಿ. ಇದನ್ನು ಯಾವ ಥರ ಅಂದ್ರೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮೂರಿಂದ ನಾಲ್ಕು, ಇದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಇದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಗಜ್ರಿ ಗಜ್ರಿ ಸೌತೆಕಾಯಿ ಬೇಕಾದ ಹಾಕ್ಬೋದು ಮನೆಯಲ್ಲಿದ್ದರೆ. ನಾನು ಗಜ್ರಿ ಅದ ಗಜ್ರಿ ಹಾಕ್ತೀನಿ. ಈ ಥರ ಸಣ್ಣಗೆ ಎರ್ಜಿ ಒಂದು ಗರ್ಜಿ ಗಜ್ರಿಯನ್ನು ಹೆಚ್ಚಿ ಎರ್ಜಿ ಇಟ್ಕೊಂಡು ಈ ಥರ ಈ ಗಜ್ರಿನ ಆ್ಯಡ್ ಮಾಡ್ತೀನಿ. ಈ ಗಜ್ರಿ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಉಪ್ಪು, ಬರೀ ಖಾರ ಇದೆ ಟೇಸ್ಟ್ ಬರಲ್ಲ, ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಆ್ಯಡ್ ಮಾಡ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ಈ ಥರ. ಈಗ ಈ ಥರ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ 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 ನೀರು ಹಾಕಿ ಕಲಿಸ್ಬೇಕು ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಗಟ್ಟಿನ ಇಟ್ಕೊಂಡಿನಿ. ಈಗ ಯಾವ ಥರ ಮಾಡಿ ತೋರಿಸ್ಬೇಕಂತ ತೋರಿಸ್ತೀನಿ. ರೊಟ್ಟಿ ಹೆಂಗೆ ಹಿಟ್ಟು ನೀರು ಹಚ್ಚಿ ಅದೇ ಥರ ಇದಕ್ಕೆ ಹಿಟ್ಟು ನೀರು ಹಚ್ಚಕ್ಕೆ ಅರಿವಿ ನೀರು ಈ ಥರ ತೊಗೊಂಡಿನಿ. ಈ ಗ್ಯಾಸ್ ಆನ್ ಮಾಡಿ ಹಂಚು ಕಾಯಕ್ಕೆ ಇಡ್ತೀನಿ. ಈ ಥರ ಸ್ವಲ್ಪ ಹಿಟ್ಟು ತೊಗೊಂಡು ನಾನು ಸ್ವಲ್ಪ ನೀರು ಹಾಕಿ ಚರ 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 ನಾದ್ಕೋಬೇಕು ಈ ಥರ. ಈಗ ಈ ಥರ ಮಾಡ್ಕೊಂಡು ಈ ಥರ ಸಾಫ್ಟ್ ಇರಬೇಕು, ಅತಿ ಮೆತ್ತಗಾಗ್ಬಾರ್ದು, ಅತಿ ಗಟ್ಟಿ ಇರಬಾರ್ದು, ಈ ಥರ ಮೀಡಿಯಮ್ ಸೈಜ್ ಇರಬೇಕು. ಈ ಥರ ಒಂದು ಲತ್ತುಣಿಗೆ ಈ ಥರ ಹಾಳೆ ಸುತ್ತ ಇಟ್ಕೊಂಡಿನಿ. ಇದನ್ನು ಯಾವ ಥರ ಮಾಡಿ ತೋರಿಸೋದು, ಈ ರೊಟ್ಟಿ ಮಾಡಿ ತೋರಿಸ್ತೀನಿ. ಈಗ ಬುಡಕಿ ಈ ಥರ ಜೋಳ ಹಾಕೊಂಡು ಈ ಥರ ಹಾಕಿ ಲಟ್ಸ್ಬೇಕು. ತೆಳು ಅತಿ ಒತ್ತಿ ಲಟ್ಸಿದ್ರೆ ರೊಟ್ಟಿ ಅಂಟ್ಕೊಂಡು ಲಡ್ ಹರಿತೈತಿ. ಈ ಥರ ಲಟ್ಸ್ಕೊಂತ ಲಟ್ಸ್ಕೊಂತ ಹೋಗ್ಬೇಕು ಈ ಥರ. ಈಗ ಈ ಥರ ಎಷ್ಟು ತಳಬೇಕು ಅಷ್ಟು ತಳ ರೊಟ್ಟಿ ಬರ್ತದೆ ಈ ಥರ ಲಟ್ಸಿ. ಈಗ ಹಂಚಿ ಹಂಚು ಕಾದೈತಿ. ಈಗ ಈ ರೊಟ್ಟಿ ಹಾಕ್ತೀನಿ ಅದಕ್ಕೆ. ಈಗ ಈ ಥರ ಹಾಕಿ ಈ ಥರ ಎಣ್ಣೆ ಹಚ್ಬೇಕು. ಈ ಥರ ಎಣ್ಣೆ ಹಚ್ಚ ಮೇಲೆ ಅಕ್ಕಿ ರೊಟ್ಟಿಗೆ ಯಾವಾಗಲೂ ಎಣ್ಣೆ ಹಾಕ್ಬೇಕು ಸ್ವಲ್ಪ. ಈ ಥರ ಎಣ್ಣೆ ಸುತ್ತಲೂ ಸ್ವಲ್ಪ ಹಾಕ್ಬೇಕು ಈ ಥರ. ಅಂದರೆ ತುಂಬ ತುಂಬ ಸ್ಮೂತಾಗಿ ಮೃದುವಾಗಿ ಬರ್ತೈತೆ ರೊಟ್ಟಿ. ಈಗ ರೊಟ್ಟಿ ಬಂದದ, ಇದನ್ನ ಹೊಳ್ಳಿ ತಿರುವಿ ಹಾಕ್ತೀನಿ ಈ ಥರ. ಈಗ ಮತ್ತು ಈ ಸೈಡ್ನ ಸ್ವಲ್ಪ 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 ಎಣ್ಣೆ ಹಾಕ್ಬೇಕು ಈ ಥರ. ಈ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಬೇಕಾದ್ ಮಾಡ್ಬೋದು, ಪಲ್ಯ. ಈಗ ಈ ಥರ ಕೆಂಪಗೆ ಬೆನ್ಬೇಕು ರೊಟ್ಟಿ, ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಈಗ ಫ್ರೆಂಡ್ಸ್, ಈ ಥರ ತುಂಬ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಈಗ ರೆಡಿಯಾಗಿದೆ ನೋಡಿ ಈ ಥರ ರೊಟ್ಟಿ. ಈಗ ನಾನು ಇದ್ರ ಜೊತೆ ಅಲಸಂದಿಕಾಯಿ ಪಲ್ಯ ಮಾಡೀನಿ. ಅಂದರೆ ಎಲ್ಲದು ಮಾಡ್ಬೋದು, ಕೊಬ್ಬರಿ ಚಟ್ನಿ ಮಾಡ್ಬೋದು, ಕಾಳು ಪಲ್ಯ ಬೇಕಾದ ಕಾಯಿ ಪಲ್ಯ ಮಾಡ್ಬೋದು. ನಾ ಇವತ್ತು ಅಲಸಂದೆ ಕಾಳು ಪಲ್ಯ ಮಾಡೀನಿ. ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ. Thank you.